ಮುಂದಿನ ಒಂದು ಶ್ಲೋಕ ನೋಡ್ಬಿಡೋಣ. ಈ ಹಿಂದಿನ ಶ್ಲೋಕದಲ್ಲಿ ಆತ್ಮನೋ ವಿಕ್ರಿಯಾ ನಾಸ್ತಿ ಅಂತ ಬಂದಿತ್ತು. ಆತ್ಮಕ್ಕೆ ಕ್ರಿಯೆ ಅನ್ನುವಂತಹದ್ದು ಯಾವುದಿಲ್ಲ ಅಂತ ಬಂದಿತ್ತು. ಆ ಪಾಯಿಂಟನ್ನ ಈ ಶ್ಲೋಕದಲ್ಲಿ, ಮುಂದಿನ ಶ್ಲೋಕದಲ್ಲಿ ಇನ್ನೂ ಹೆಚ್ಚು ವಿವರಣೆ ಕೊಡ್ತಾರೆ. ಹೇಗೆ ವಿವರಣೆ ಕೊಡ್ತಾರೆ ಅಂತ ಹೇಳಿದ್ರೆ, ಆತ್ಮಾವಭಾಸಯತ್ತೇಕೋ ಬುದ್ಧ್ಯಾದೀನೀಂದ್ರಿಯಾಣ್ಯಪಿ ದೀಪೋ ಘಟಾಧಿವತ್ ಸ್ವಾತ್ಮ ಜಡೈಸ್ತೈರ್ನಾವಭಾಸ್ಯತೆ. ಆತ್ಮವು ಅವಭಾಸಯತಿ, ಬೆಳಗುತ್ತದೆ. ಅಂದ್ರೆ ಅದೇನ್ ಮಾಡ್ಬೇಕಾಗಿಲ್ಲ, ಅದಿದ್ರೆ ಸಾಕು. ಈಗ ದೀಪ ಬೆಳಗೋದಕ್ಕೆ ಏನ್ ಮಾಡ್ಬೇಕು? ದೀಪ ಇದ್ರೆ ಸಾಕು, ಹೌದಾ? ಹಾಗೆ ಯಾವ್ಯಾವ್ದನ್ನು ಬೆಳಗುತ್ತೆ? ಬುದ್ಧ್ಯಾದೀನೀಂದ್ರಿಯಾಣ್ಯಪಿ, ಬುದ್ಧಿ ಮೊದಲಾದವುಗಳು ಇಂದ್ರಿಯಗಳನ್ನು ಬೆಳಗುತ್ತೆ. ಬೆಳಗುತ್ತೆ ಅಂದ್ರೆ ಏನರ್ಥ? ಅದು ವೇದಾಂತದಲ್ಲಿ ಜ್ಯೋತಿ ಶಬ್ದಕ್ಕೆ ಭಗವತ್ಪಾದರು ಹೇಗೆ ವ್ಯಾಖ್ಯೆ ಕೊಡ್ತಾರೆ? ಯದ್ಯದ್ ಕಸ್ಯಚಿತ್ ಅವಭಾಸ್ಯತೆ ತತ್ತ ಜ್ಯೋತಿ ಶಬ್ದೇನ ಪ್ರಯುಜ್ಯತೆ. ಯಾವುದು ಇನ್ನೊಂದನ್ನು ತಿಳಿಸಿಕೊಡುತ್ತದೆಯೋ ಅದು ಜ್ಯೋತಿ ಶಬ್ದದಿಂದ ಕರೆಯಲ್ಪಡುತ್ತದೆ ಅಂತ. ಆತ್ಮವೇ ಎಲ್ಲವನ್ನು, ಬುದ್ಧಿ ಮೊದಲಾದವುಗಳ ಎಲ್ಲವನ್ನು, ಬುದ್ಧಿ, ಮನಸ್ಸು, ಇಂದ್ರಿಯ, ಶರೀರ ಎಲ್ಲವನ್ನು ತಿಳಿಸ್ಕೊಡ್ತಾ ಇದೆ. ಆದ್ರಿಂದ ಆತ್ಮವು ಜ್ಯೋತಿ, ಎಲ್ಲದಕ್ಕೂ ಜ್ಯೋತಿ. ಆದರೆ ಇದಕ್ಕೆ ವಿಪರೀತವಾಗಿ ಯಾವುದೇ ಶರೀರ, ಇಂದ್ರಿಯ, ಮನಸ್ಸು, ಬುದ್ಧಿ ಆಗಲಿ ಆತ್ಮವನ್ನು ತಿಳಿಸ್ಕೊಡ್ಲಿಕ್ಕೆ ಕೊಡಲಾರದು. ಕೇಳಿಸ್ಕೊಳ್ಳಿ, ಆತ್ಮವು ಬುದ್ಧ್ಯಾದಿಗಳನ್ನ ಬೆಳಗುತ್ತದೆ, ತಿಳಿಸಿಕೊಡ್ತದೆ. ಆದರೆ ಬುದ್ಧ್ಯಾದಿಗಳು ಆತ್ಮವನ್ನು ತಿಳಿಸಿಕೊಡಲಾರವು. ಯಾಕೆ ಅಂದ್ರೆ ಆತ್ಮ ಇರುವಿಕೆನೇ ಸಾಕು, ಆತ್ಮಕ್ಕೆ ಆತ್ಮವೇ ತಿಳಿಸಿಕೊಡ್ತದೆ. ಒಂದು ಉದಾಹರಣೆ ಕೊಡ್ತಾರೆ ತುಂಬಾ ಚೆನ್ನಾಗಿ. ಒಂದು ಕೋಣೆಯಲ್ಲಿ ತುಂಬಾ ಕತ್ಲು. ಆ ಕತ್ಲ ಕೋಣೆಯಲ್ಲಿ ಏನೇನು ಪದಾರ್ಥಗಳಿವೆ, ಏನೇನು ವಸ್ತುಗಳಿದಾವೆ ಅಂತ ನಮಗ್ ಗೊತ್ತಾಗೋದಿಲ್ಲ. ಹಾಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ಒಂದು ಪುಟ್ಟ ಹಣತೆ ಆ ಕೋಣೆ ಮಧ್ಯದಲ್ಲಿ ಹೋಗಿಟ್ವಿ. ಆ ಹಣತೆಯ ಬೆಳಕಿನಲ್ಲಿ ಅಲ್ಲಿ 3 ಟೇಬಲ್ ಇದೆ, 6 ಕುರ್ಚಿ ಇದೆ, ಮತ್ತೊಂದು ಒಂದು ಸೋಫಾ ಇದೆ, ಬೀರು ಇದೆ, ಒಂದು ಪೇಂಟ್ ಇದೆ, ಪೋರ್ಟ್ರೇಟ್ ಇದೆ, ಹೀಗೆಲ್ಲ ಏನೇನಿದೆ ಅಂತ ಎಲ್ಲವನ್ನು ಬೆಳಗುವಂತಹದ್ದು. ಆದರೆ ಆ ಯಾವ ವಸ್ತುಗಳು ಕೂಡ ದೀಪವು ಇದೆ ಅಂತ ತೋರಿಸ್ಕೊಡೋದಿಲ್ಲ. ಇವಾಗ ದೀಪವು ಇದೆ ಅಂತ ಹೇಳಿ ಯಾರು ತೋರಿಸ್ಕೊಟ್ರು?
ದೀಪವೇ ತೋರಿಸ್ಕೊಡ್ತು. ದೀಪ ಇದೆ ಅಂತ ಹೇಳಿ ತೋರಿಸ್ಕೊಡೋದಕ್ಕೆ ಬೇರೆ ಯಾವುದು ಬೇಕಾಗಿಲ್ಲ, ದೀಪವೇ ಸಾಕು. ಹೌದಾ? ದೀಪೋ ಘಟಾದಿವತ್ತ ಜ್ಞಾತ್ವ ಜಡೈಸ್ತೈರ್ನಾವಭಾಸತೆ. ಅಲ್ಲಿರುವಂತಹ ಜಡವಸ್ತುಗಳಿಂದ ದೀಪವು ಬೆಳಗುವುದಿಲ್ಲ. ದೀಪ ಇದೆ ಅಂತೇಳಿ ತೋರಿಸ್ಕೊಡೋದಕ್ಕೆ ಇನ್ನೊಂದು ದೀಪ ತಂದಿಡಬೇಕಾಗಿಲ್ಲ, ಆ ಒಂದು ದೀಪದಿಂದಲೇ ಸಾಕು, ಕೆಲಸ ಆಗೋಗುತ್ತೆ. ಇನ್ನೊಂದು ದೀಪ ತಂದಿಡ, ಅಯ್ಯೋ ಈ ದೀಪದಿಂದ ಇತರ ವಸ್ತುಗಳೆಲ್ಲವೂ ಗೊತ್ತಾಯ್ತು, ಇವಾಗ ಆ ದೀಪ ತಿಳ್ಕೊಳ್ಳೋದಕ್ಕೆ ಇನ್ನೊಂದು ದೀಪ ತಂದಿಡ್ಬೇಕೇನು? ಬೇಕಿಲ್ಲ. ಆದ್ರಿಂದ ದೀಪದಿಂದ ಬೆಳಗುವ ಎಲ್ಲ ಪದಾರ್ಥಗಳು ದೀಪದಿಂದಲೇ ಬೆಳಗ್ತವೆ ಹೊರತು ಆ ಪದಾರ್ಥಗಳು ದೀಪವನ್ನ ಬೆಳಗಿಸಲಾರವು. ಆದರೆ ದೀಪವನ್ನು ಬೆಳಗಿಸೋದಕ್ಕೆ ಮತ್ತೊಂದು ದೀಪದ ಅವಶ್ಯಕತೆಯೇ ಇಲ್ಲ, ಅದು ತನ್ನಂತಾನೇ ಬೆಳಗುತ್ತದೆ. ಹಾಗೆ ತನ್ನಂತಾನೇ ಬೆಳಗುವುದಕ್ಕೆ ಏನರ್ಥ? ಸ್ವಪ್ರಕಾಶ, ಸ್ವಯಂ ಪ್ರಕಾಶ, ಸ್ವಯಂ ಜ್ಯೋತಿ ಎಂಬುದಾಗಿ ವೇದಾಂತದಲ್ಲಿ ಕರೀತಾರೆ. ಆತ್ಮವು ಸ್ವಪ್ರಕಾಶವಾಗಿದೆ, ಸ್ವಯಂ ಜ್ಯೋತಿ ಸ್ವರೂಪವಾಗಿದೆ. ಅಂದ್ರೆ ಆತ್ಮವನ್ನು ಬೆಳಗೋದಕ್ಕೆ ಮತ್ತೊಂದು ಆತ್ಮ ಬೇಕಾಗಿಲ್ಲ. ಆತ್ಮವೇ ಬುದ್ಧಿಯಾದಿ ಇಂದ್ರಿಯಾದಿಗಳನ್ನು ಬೆಳಗುತ್ತದೆ ಹೊರತು ಅದನ್ನು ತಿಳ್ಕೊಳ್ಳೋದಕ್ಕೆ ಬೇರೆ ಮತ್ತೊಂದು ಯಾವುದೇ ಸಲಕರಣೆ ಯಾವುದೇ ಬೇಕಾಗಿಲ್ಲ. ಹಾಗೇನಾದರೂ ಬೇಕು ಅಂತ ಆದ್ರೆ ಆವಾಗ ಮತ್ತೆ ಆ ದೀಪವನ್ನು ತಿಳ್ಕೊಳ್ಳೋದಕ್ಕೆ ಇನ್ನೊಂದು ದೀಪ ಬೇಕು, ಆ ಮೂರನೇ ದೀಪ ತಿಳ್ಕೊಳ್ಳೋದಕ್ಕೆ ನಾಲ್ಕನೇ ಬೇಕು. ಹೀಗೆ ಇದೆ ನನ್ನ ನಿರಂತರವಾಗಿ ನಡೆಯುತ್ತದೆ ಅಲ್ವೇ? ಅದು ಸಾಧು ಅಲ್ಲ. ಆದ್ರಿಂದ ಆತ್ಮವನ್ನು ತಿಳಿದುಕೊಳ್ಳೋದಕ್ಕೆ ಆತ್ಮದ ಬೆಳಕೆ ಸಾಕು. ಆದ್ರಿಂದ ಆತ್ಮ ಸ್ವಯಂ ಜ್ಯೋತಿಷ್ವ, ತನ್ನಂತಾನೇ ತಿಳಿಸ್ಕೊಡುವಂತಹದ್ದು. ಅದನ್ನು ತಿಳಿಸ್ಕೊಡೋಕೆ ಇನ್ನೊಂದೇನು ಬೇಡ. ಇದ್ರ ಜೊತೆಗೆ ಒಂದೇ ಒಂದು ಜ್ಞಾನ ಅಂತ ಎಲ್ಲೆಲ್ಲಿ ಪದ ಬಳಸ್ತೀವೋ ಅಲ್ಲಿ ಏಕಂ ಅನ್ನುವಂತಹ ಅರ್ಥ ಜ್ಞಾನ ಶಬ್ದದಿಂದಲೇ ಸೂಚಿತ ಆಗ್ತದೆ. ಏಕಂ ಅಂತ ಇನ್ನೊಂದು ಬೇರೆ ಹೇಳಬೇಕಾಗಿಲ್ಲ. ಇವಾಗ ಸಚ್ಚಿದಾನಂದ ಸ್ವರೂಪ ಅಂತ ಹೇಳಿದ್ರಿ, ಅಲ್ಲಿ ಒಂದು ಅಂತ ಬರಲೇ ಇಲ್ವಲ್ಲ, ಅನೇಕ ಇರಬಹುದಲ್ಲ ಅಂತ ಪ್ರಶ್ನೆ ಕೇಳೋ ಹಾಗಿಲ್ಲ. ಯಾಕೆ? ಚಿತ್ ಪದದಿಂದಲೇನೆ ಒಂದು ಅಂತ ಅರ್ಥ ಬಂದು ಬಿಡ್ತು. ಹಾಗೆ ಜ್ಞಾನ ಯಾವಾಗಲೂ ಒಂದೇ ಇರುತ್ತೆ. ನಾವು ನಿನ್ನೆ ದಿವಸ ನೋಡಿದ್ವಿ ತಾನೆ, ವಸ್ತುಗಳ ಬದಲಾವಣೆ ಆದ್ರೂ ಜ್ಞಾನ ಬದಲಾವಣೆ ಆಗಲಿಲ್ಲ, ಅವಸ್ಥೆ ಬದಲಾವಣೆ ಆದ್ರೂ ಜ್ಞಾನ ಬದಲಾವಣೆ, ಕಾಲ ಪ್ರಮಾಣ ಬದಲಾವಣೆ ಆದ್ರೂ ಜ್ಞಾನ ಬದಲಾವಣೆ ಆಗಲಿಲ್ಲ. ಜ್ಞಾನ ಒಂದೇ ಒಂದಾಗಿರುತ್ತೆ. ಜ್ಞಾನ ಅನ್ನೋದು ಯಾವಾಗಲೂ ಒಂದೇ, ಎರಡು ಇರೋದಿಲ್ಲ. ಎರಡು ಅಂತಾದ್ರೆ ಎರಡು ಜ್ಞಾನಗಳು ಅಂತ ಎಣಿಸೋದು ಯಾರು? ಆ ಎಣಿಸೋದಕ್ಕೆ ಇನ್ನೊಂದು ಜ್ಞಾನ ಬೇಕಾಗತ್ತೆ. ಪುನಃ ಆ ಜ್ಞಾನವನ್ನು ಎಣಿಸೋದಕ್ಕೆ ಮತ್ತೊಂದು ಜ್ಞಾನ ಬೇಕಾಗತ್ತೆ. ಹೀಗೆ ಅದು ನಿರಂತರವಾಗಿ ನಡೀತಾ ಹೋಗ್ತದೆ. ಆದ್ರಿಂದ ಎರಡು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಜ್ಞಾನ ಅನ್ನೋದು ಒಂದೇ ಒಂದು ಇರುತ್ತೆ. ಆದ್ರಿಂದ ಜ್ಞಾನ ಪದದಿಂದ ಏಕಂ ಅನ್ನುವಂತಹದ್ದು ಹೇಳಿದಂತೆಯೇ ಆಯಿತು, ಸೂಚಿತವಾದಂತೆ ಆಯಿತು ಅಂತ ಹೇಳ್ತಾ ಇವತ್ತಿನ ಈ ಆತ್ಮಬೋಧದ 25, 26, 27 ಮತ್ತು 28 ಶ್ಲೋಕಗಳನ್ನು ಯಥಾಮತಿ ತಮ್ಮೆಲ್ಲರ ಹೃದಯ ಕಮಲಿರುವಂತಹ ಪರಮಾತ್ಮನಡಿಯಲ್ಲಿ ಅರ್ಪಿಸಿ ವಾಣಿಗೆ ವಿರಾಮವನ್ನು ನೀಡ್ತೇವೆ. ಓಂ ಸ್ವಸ್ತಿ.
ನಿನ್ನೆ ಮತ್ತು ಇವತ್ತು ಆತ್ಮಬೋಧ ಅದರ ಬಗ್ಗೆ ನಮಗೆಲ್ರಿಗೂ ಅರ್ಥ ಆಗೋ ತುಂಬ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ. ಆತ್ಮ ಅನ್ನೋದು ಶುದ್ಧ ಇದಿರೋದು, ಜೀವಾತ್ಮ ಸ್ವಲ್ಪ ಅಜ್ಞಾನ ಇರುತ್ತೆ. ನಾವೆಲ್ಲ ಅಜ್ಞಾನ, ನಮ್ಮ ಆತ್ಮನೆಲ್ಲ ಅಜ್ಞಾನ ಒಳ್ಳೆ ಇದ್ರ ಸೂರ್ಯನಿಗೆ ಮೋಡ ಮುಚ್ಚಿದಂಗೆ ನಮ್ಮ ಆತ್ಮಕ್ಕೆ ಮುಂದೆ ಎಲ್ಲ ಅಜ್ಞಾನ ಅನ್ನೋದು ತುಂಬಿರೋದ್ರಿಂದ ನಮ್ಗೆ ಆ ಜ್ಞಾನದ ಇನ್ನು ನಮ್ಗೆ ಅಷ್ಟು ತಿಳುವಳಿಕೆ ಬರಲ್ಲ. ಅಜ್ಞಾನ ಅನ್ನೋದು ಹೋಗ್ಬೇಕು ಅನ್ನೋದು ಒಂದು ಎಲ್ಲ ಕ್ಲಿಯರ್ ಆಗಿ ಹೇಳಿದ್ದಾರೆ. ಆಮೇಲೆ ಅದೇ ಜೀವಾತ್ಮ ಅನ್ನೋದೇ ಅಜ್ಞಾನ ಅನ್ನೋದು, ಅದನ್ನೆಲ್ಲ ಕ್ಲಿಯರ್ ಮಾಡಿದ್ರೆ ಇದರಲ್ಲಿ. ಆಮೇಲೆ ಜ್ಞಾನ ಅನ್ನೋದು ಜ್ಯೋತಿ, ಆ ಜ್ಯೋತಿ ಒಂದೇ ಜ್ಯೋತಿ ಇರೋದು, ಎಲ್ಲ ಕತ್ಲೆ ಇದನ್ನು ಕೂಡ ಆ ಜ್ಯೋತಿ ಬೆಳಗುತ್ತೆ, ಆ ಜ್ಯೋತಿಯಿಂದಾನೇ ನಮಗೆಲ್ಲ ಗೋಚರ ಆಗತ್ತೆ ಅನ್ನೋದು ತುಂಬ ಚೆನ್ನಾಗಿ ಹೇಳಿದ್ದಾರೆ. ಇವರಿಗೆ ನಮ್ಮ ಸಂಘದ ಪರವಾಗಿ ಗೌರವ ಅರ್ಪಣೆ ಸಮರ್ಪಣೆ ನಾವು ಕೊಡ್ತಾ ಇದ್ದೀವಿ. ಎಲ್ರಿಗೂ ನಮಸ್ಕಾರ. ನೀವೆಲ್ಲ ಬಂದು ಈ ಇದಕ್ಕೆ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಕ್ಕೆ ನಿಮಗೂ ಎಲ್ಲ ಸಮಾಜ ಇದು ನಮಗೆ ವಂದನೆಗಳು ಇದು ಮಾಡ್ತೀನಿ. ಹಾಗೆ ಉಪನ್ಯಾಸಕರು ಬಂದು ಇದೆಲ್ಲ ನಮ್ಗೆ ಎಲ್ರಿಗೂ ನಮಗೆ ಜ್ಞಾನ ಬೋಧನೆ ಮಾಡಿರೋದ್ರಿಂದ
ಹುಷಾರಿಲ್ಲದೆ ಇದ್ರು ಬಂದು
ಅದೇ ಅವ್ರು ಹುಷಾರಿಲ್ಲದೆ ಇದ್ರು ಬಂದಿದ್ದಾರೆ, ನಮಗೆ ಜ್ಞಾನ ಬೋಧನೆಯನ್ನ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ನಮ್ಮ ಸಂಘದ ಪರವಾಗಿ ವಂದನೆಗಳನ್ನ ಹೇಳಿ ಈಗ ಮಂಗಳಾರತಿ ಆಗತ್ತೆ. ದಯವಿಟ್ಟು ಎಲ್ಲ ಮಂಗಳಾರತಿ.
28 ಪ್ರದೋಷ, 28 ಪ್ರದೋಷ
28 ಪ್ರದೋಷ ಇರುತ್ತೆ
ಗುರುವಾರ
ಇದರಲ್ಲಿ ಗುರುವಾರ.
5:30.
ನಾಳೆ ವಿಜಯಲಕ್ಷ್ಮಿ ಅವರಿಂದ ಕಾರ್ಯಕ್ರಮ. ಗಣಪತಿ ಶಾರದಾಂಬೆ ಶಂಕರಾಚಾರ್ಯರಿಗೆ ಮಲ್ಲಿಕಾರ್ಜುನಗೆ ಚಲುವ ಜನಾರ್ದನಗೆ ಅಂಬಾ ಭವಾನಿ ಕಂಬದ ಗಣಪತಿ ಚಂಡಿ ಚಾಮುಂಡಿಗೆ ವಿದ್ಯಾರಣ್ಯರಿಗೆ ವಿದ್ಯಾಶಂಕರಗೆ ವಾಗೀಶ್ವರಿಗೆ ಭದ್ರದೇವ ಗರುಡಾಂಜನೇಯರಿಗೆ ತುಂಗಭದ್ರೆಗೆ ಶೃಂಗನಿವಾಸನಿಗೆ ಶೃಂಗೇರಿಪುರದಲ್ಲಿ ನೆಲೆಸಿರುವಂತ ಶಾರದಾಂಬೆಗೆ, ಸಚ್ಚಿದಾನಂದ ಶಿವ ಅಭಿನವ ನೃಸಿಂಹ ಭಾರತಿಗೆ, ಚಂದ್ರಶೇಖರ ಭಾರತಿ ಗುರು ಸಾರ್ವಭೌಮರಿಗೆ, ಚಂದ್ರಶೇಖರ ಭಾರತಿ ಗುರು ವಿದ್ಯಾತೀರ್ಥರಿಗೆ, ಚಂದ್ರಶೇಖರ ಭಾರತಿ ಗುರು ಭಾರತೀ ತೀರ್ಥರಿಗೆ, ಚಂದ್ರಶೇಖರ ಭಾರತಿ ಗುರು ವಿಧುಶೇಖರ ಭಾರತಿಗೆ, ಮಂಗಳಂ ಶ್ರೀ ಚಂದ್ರಮೌಳೇಶ್ವರಗೆ, ಶಕ್ತಿ ಗಣಪತಿ ಶಾರದಾಂಬೆ ಶಂಕರಾಚಾರ್ಯರಿಗೆ, ಶಂಕರಾಚಾರ್ಯರಿಗೆ.